ಅರ್ಜುನ್ ಗಾಡಿವಡ್ರವರ ಪಾದಗಳಿಗೆ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ, ನಮ್ಮೊಂದಿಗೆ ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಎಲ್ಲ ಯೋಧ ದೇವರುಗಳ ಪಾದಗಳಿಗೆ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿರ್ತಕ್ಕಂಥ ಆತ್ಮೀಯ ಮಿತ್ರರು, ನಗರಸಭೆ ಅಧ್ಯಕ್ಷರಾದಂಥ ಸಂಜೀವನ ತೆಗ್ಗಿಯವರೇ, ಸಾಕಷ್ಟು ಜನರಿಗೆ ಉದ್ಯೋಗವನ್ನು ನೀಡಿ ಅವರ ಕುಟುಂಬದ ಕಣ್ಣೀರನ್ನು ಒರೆಸ್ತಕ್ಕಂಥ ಆತ್ಮೀಯರಾದಂಥ ಸತೀಶನ ಹಜಾರೆ ಅವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನನ್ನೆಲ್ಲ ನೆಚ್ಚಿನ ಶ್ರದ್ಧೆಯ ತಾಯಿಂದಿರೇ, ಸಜ್ಜನ ಬಂಧುಗಳೇ, ಯುವಜನ ಮಿತ್ರರೇ, ಪತ್ರಿಕಾ ಮಾಧ್ಯಮದ ಮಿತ್ರರೇ, ರಾಷ್ಟ್ರ ಕಟ್ಟಲಿಕ್ಕೆ ಮುಂದೆ ತಯಾರಾಗಿ ನಿಂತಂತ ನೆಚ್ಚಿನ ಯುವ ಮಿತ್ರರೇ, ತಮ್ಮೆಲ್ರಿಗೂ ತಮ್ಮೆಲ್ರಿಗೂ ಶ್ರೀರಾಮನ ಆಗಮನದ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸ್ತಾ, ಹದಿನೇಳು ವರ್ಷಗಳ ಕಾಲ ಸೇವೆ ಮಾಡೋದಂತಂದ್ರೆ ಅದು ಸಾಮಾನ್ಯದ ಕೆಲಸ ಅಲ್ಲ. ಒಂದ್ ಕಡೆ ತಾಯಿ, ಇವತ್ತು ಅವ್ರ ತಾಯಿ ವೇದಿಕೆ ಮೇಲಿದ್ದಾರೆ. ಅವ್ರ ಜೊತೆಗೆ ನಾಲ್ಕು ಜನರ ಸಮ್ಮುಖದಲ್ಲಿ ತಾಳಿಯನ್ನು ಕಟ್ಟಿಸ್ಕೊಂಡಂತ ಹೆಂಡತಿ ಇವತ್ತು ವೇದಿಕೆ ಮೇಲಿದ್ದಾರೆ. ಹದಿನೇಳು ವರ್ಷಗಳ ಕಾಲ ಮಗನನ್ನ ಹೊರಗೆ ಕಳಿಸೋದು, ಸಂಜೆ ಆದ ತಕ್ಷಣ ನನ್ನ ಮಗ ಮನೆಗೆ ಬರಲಿಲ್ಲ ಅಂತೇಳಿ ಕಾಯುವಂತ ತಾಯಿಯಂದಿರ ಮಧ್ಯೆ ಹದಿನೇಳು ವರ್ಷಗಳ ಕಾಲ ತಾಯಿ ಭಾರತಿ ಸೇವೆ ಮುಗಿಸ್ಲಿಕ್ಕೆ ಹೋಗಪ್ಪ, ನಾನು ನನ್ನ ಮನೆ ನೋಡ್ಕೋತೀನಿ ಅಂತೇಳಿ ತನ್ನ ಮಗ ಅರ್ಜುನನನ್ನ ಅರ್ಜುನನಂತೆ ದೇಶ ಸೇವೆಗೆ ಕಳಿಸಿದಂತ ತಾಯಿ ಇವತ್ತು ವೇದಿಕೆ ಮೇಲಿದ್ದಾಳೆ. ಅದ್ರ ಜೊತೆಗೆ ಅದ್ರ ಜೊತೆಗೆ ಸಾಕಷ್ಟು ಹೆಂಡತಿ ನಾವು ನೋಡಿದೀವಿ. ನನ್ನ ಗಂಡ ನನ್ನ ಜೊತೆಗಿರ್ಬೇಕು, ಸಂಜೆ ಆದ ತಕ್ಷಣ ಪಾನಿಪುರಿ ತಿನ್ನಿಸ್ಲಿಕ್ಕೆ ನನ್ನ ಕರ್ಕೊಂಡು ಹೋಗ್ಬೇಕು, ಸಂಜೆ ಆದ ತಕ್ಷಣ ಸಂಜೆ ಆದ ತಕ್ಷಣ ಹೋಟೆಲ್ಗಳ ಊಟಕ್ಕೆ ನನ್ನನ್ನು ಕರ್ಕೊಂಡು ಹೋಗ್ಬೇಕು, ಪಿಕ್ಚರ್ಗಳನ್ನು ನೋಡ್ಲಿಕ್ಕೆ ನನ್ನನ್ನು ಕರ್ಕೊಂಡು ಹೋಗ್ಬೇಕು ಅಂತ ಬಯಸುವಂತ ಆ ತಾಯಂದಿರ ಮಧ್ಯೆ ಗಂಡನನ್ನ ದೇಶ ಸೇವೆಗೆ ಕಳಿಸಿ, ಗಂಡನ ದೇಶ ಸೇವೆಯಲ್ಲಿ ತಾನು ದೇಶ ಸೇವೆ ಮಾಡುತ್ತಾ ಆ ಹೆಂಡತಿ ಇವತ್ತು ನನ್ನ ಜೊತೆಗಿದ್ದಾಳೆ. ಆ ಇಬ್ಬರ ಪಾದಗಳಿಗೆ ಭಕ್ತಿಯ ನಮಸ್ಕಾರಗಳನ್ನು ಸಲ್ಲಿಸಿ, ಅಪ್ಪ ದುರ್ಗಪ್ಪ ಅಪ್ಪ ದುರ್ಗಪ್ಪ ಎಂತ ಮಗನ ಹೆಪ್ಪಿಟ್ರು ಅಂತಂದ್ರೆ, ಹೋಗ್ತಿರ್ಬೇಕಾದ್ರೆ ಅರ್ಜುನನಾಗಿ ಹೋಗ್ತಾರೆ. ದೇಶ ಸೇವೆಗೆ ಹೋಗ್ತಿರ್ಬೇಕಾದ್ರೆ ಅರ್ಜುನನಂತೆ ಪರಾಕ್ರಮಿಯಾಗಿ ಹೋಗ್ತಾರೆ. ಹದಿನೇಳು ವರ್ಷ ಸೇವೆ ಮುಗಿಸ್ಕೊಂಡು ಬರ್ತಿರ್ಬೇಕಾದ್ರೆ ಮಹಾಭಾರತದ ಅರ್ಜುನನಂತೆ ಮತ್ತೆ ಪುಣ್ಯದಲ್ಲಿ ಬರ್ತಾರಲ್ಲ, ಅರ್ಜುನನಿಗೆ ಇವತ್ತು ಎಲ್ಲರೂ ಸೇರಿ ಸಲ್ಯೂಟ್ ಹೊಡಿಬೇಕಾಗಿದೆ. ಅಂದ್ರೆ ಮೊನ್ನೆ ಮೊನ್ನೆ ಒಬ್ಬ ಯೋಧರು ಹುತಾತ್ಮರಾದ್ರು, ಕ್ಯಾಪ್ಟನ್ ಪ್ರಾಂಜಲ್, ಇಪ್ಪತ್ತಾರು ವರ್ಷ. ಯಾಕೆ ಇವತ್ತು ಅವ್ರ ಕುರಿತು ಹೇಳೋದು ಅಂತಂದ್ರೆ, ನಮ್ಮ ಮನೆಯ ಮಕ್ಕಳಿಗೆ ಇವತ್ತು ಆ ಕಥೆಗಳನ್ನು ಹೇಳ್ಬೇಕಾಗಿದೆ. ಎಂ ವಿ ಪ್ರಾಂಜಲ್ ಅವರಪ್ಪ ಆರು ಸಾವಿರ ಜನರಿಗೆ ಉದ್ಯೋಗ ಕೊಟ್ಟಿದ್ದ. ಕೋಟ್ಯಾಧೀಶನ ಒಬ್ಬನೇ ಒಬ್ಬ ಮಗ. ಮಗ ಬಯಸಿದಂತೆ ಮಗನನ್ನ ಕ್ಯಾಪ್ಟನ್ ಆಗಿ ನಿಯುಕ್ತಿ ಮಾಡ್ತಾರೆ. ಮದುವೆಯಾಗಿ ಎರಡೇ ಎರಡು ವರ್ಷ ಆಗಿತ್ತು ಮದುವೆಯಾಗಿ ಎರಡೇ ಎರಡು ವರ್ಷ ಆಗಿತ್ತು, ಒಂದು ಮಗು ಇದೆ. ಮೊನ್ನೆ ಮೊನ್ನೆ ವೈರಿಗಳ ಗುಂಡೇಟಿಗೆ ಎಂ ವಿ ಪ್ರಾಂಜಲ್ ಅವರು ಹುತಾತ್ಮರಾಗಿ ಅವರ ದೇಹ ಮನೆಗೆ ಬಂದಾಗ, ಮನೆ ಮುಂದೆ ಬಂದಾಗ ಅಪ್ಪ ಅಮ್ಮ, ನಾವೆಲ್ಲ ಮಾಧ್ಯಮದಲ್ಲಿ ನೋಡಿದ್ವಿ ಅದನ್ನ, ಮಗನ ದೇಹದ ಮುಂದೆ ನಿಂತ್ಕೊಂಡು ಒಂದು ಹೂವಿನ ಹಾರ ಹಾಕಿ ಅಪ್ಪ ಹೇಳ್ತಾರಲ್ಲ, ಮಗನಿಗೆ ಒಂದು ದೊಡ್ಡದಾದಂತ ಜೈನ್ ಹೇಳ್ತಾರಲ್ಲ, ಇಂಥ ಕಥೆಗಳನ್ನ, ಇಂಥ ರೋಚಕ ಸನ್ನಿವೇಶಗಳನ್ನ ನೋಡ್ಲಿಕ್ಕೆ ಸಿಗೋದು ಸೈನಿಕನ ಮನೆಗಳಲ್ಲಿ ಮಾತ್ರ. ಕಿತ್ತೋದ ರಾಜಕಾರಣಿಗಳ ಮನೆಯಲ್ಲಿ ನೋಡ್ಲಿಕ್ಕೆ ಸಿಗೋದು ಸಾಧ್ಯನೇ ಇಲ್ಲ. ಪ್ರಾಂಜಲ್ ಅವ್ರ ಹೆಂಡತಿ ಗಂಡನ ದೇಹಕ್ಕೆ ಒಂದು ಪುಷ್ಪ ಸಮರ್ಪಣೆ ಮಾಡಿ ಹೇಳ್ತಾರೆ, ರೀ ರೀ ಆರಾಮ ಹೋಗ್ಬರ್ರಿ, ನೀವ್ ಏನ್ ಕೆಲಸ ಬಿಟ್ಟು ಹೋಗ್ತಿದ್ದೀರಲ್ಲ ಅರ್ಧ ಕೆಲಸವನ್ನ ನಿಮ್ಮ ಮಗಳ ಹತ್ರ ನಾನು ಮಾಡಿಸ್ತೀನಿ ಅಂತ ನೀವು ಕೊಟ್ಟಂತ ಯೂನಿಫಾರ್ಮ್ ಅನ್ನ ನಿಮ್ಮ ಮಗಳಿಗೆ ಹಾಕಿಸ್ತೀನಿ ಅಂತ ಒಂದು ಜೈನ್ ಹೇಳ್ತಾರಲ್ಲ, ಇಂಥ ಕಥೆಗಳನ್ನ ನೋಡ್ಲಿಕ್ಕೆ ಸಿಗೋದು ಸೈನಿಕರ ಮನೆಗಳಲ್ಲಿ ಮಾತ್ರ. ನಾವು ಹನುಮಂತಪ್ಪ ಕೊಪ್ಪದವರು ಕಳ್ಕೊಂಡಿದೀವಿ. ಒಂದು ಕಡೆ ಹನುಮಂತಪ್ಪ ಕೊಪ್ಪದವರು ಹುತಾತ್ಮರಾಗಿಬಿಟ್ರೆ, ಮತ್ತೊಂದು ಕಡೆ ಭಾರತೀಯರ ತುಕಡಿಗೆ ಘೋಷಣೆ ಆಗ್ತಾರೆ, ಭಾರತವನ್ನ ತುಂಡರಿಸ್ತೀವಿ ಅಂತಕ್ಕಂಥ ಘೋಷಣೆಗಳಾಗ್ತಾರೆ. ಆದ್ರೆ ಅದೇ ಸಂದರ್ಭದಲ್ಲಿ ಈ ದೇಶದ ರಾಷ್ಟ್ರಪತಿಗಳನ್ನ ಹಿಡ್ಕೊಂಡು, ಈ ದೇಶದ ಪ್ರಧಾನಮಂತ್ರಿಗಳನ್ನ ಹಿಡ್ಕೊಂಡು, ವಿರೋಧ ಪಕ್ಷದ ನಾಯಕರು ಹಿಡ್ಕೊಂಡು ಎಲ್ಲರೂ ಕಣ್ಣೀರ ನೀರಾಗ್ತಿದ್ರು. ಹನುಮಂತಪ್ಪ ಕೊಪ್ಪದವ್ರ ಹೆಂಡತಿ ಮಾಧ್ಯಮದ ಮುಂದೆ ಬಂದು ಹೇಳ್ತಾಳೆ, ಅವ್ರ ಊರಿಗೆ ಹೋಗಿದ್ವಿ, ಹೋದಾಗ ತಾಯಿ ಎಂತ ಮಾತು ಹೇಳ್ತಿದ್ರು, ಅಕ್ಕ ಮಹಾದೇವಿ ಎಂತ ಮಾತು ಹೇಳ್ತಿದ್ರು ಅಂತಂದ್ರೆ, ಹೇಳ್ತಾರೆ ಎಂತ ಮಾತು ಅಂತಂದ್ರೆ, ಸರ್ಕಾರ ನನಗೆ ಸರ್ಕಾರ ನನಗೆ ಗಂಡ ಸತ್ತೋದ ನಂತರ ನಾಲ್ಕು ಎಕರೆ ಭೂಮಿಯನ್ನು ಕೊಟ್ಟಿದೆ ಉಳ್ಳಿಕ್ಕೆ, ನನಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನು ಕೊಟ್ಟಿದೆ. ಆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನು ಬಳಸ್ಕೊಂಡು, ನಾಲ್ಕು ಎಕರೆ ಭೂಮಿಯನ್ನು ಬಳಸ್ಕೊಂಡು, ನನ್ನ ಗಂಡ ಬಿಟ್ಟು ಹೋದಂತ ಇನ್ನೂ ಎಂಟು ವರ್ಷ ನನ್ನ ಗಂಡ ಹನುಮಂತಪ್ಪ ಇನ್ನೂ ಎಂಟು ವರ್ಷ ಸೇವೆ ಮಾಡ್ಬೇಕಾಗಿತ್ತು. ನನ್ನ ಪಕ್ಕದಲ್ಲಿದ್ದಂತ ಒಂದೂವರೆ ವರ್ಷದ ನೇತ್ರಾಳಿಗೆ ನನಗೆ ಗಂಡ ಬಿಟ್ಟು ಹೋದಂತ ಯೂನಿಫಾರ್ಮ್ ಅನ್ನ ನನ್ನ ಮಗಳ ನನ್ನ ಮಗಳಿಗೆ ಹಾಕಿಸ್ತೀನಿ. ನನ್ನ ಊರಲ್ಲಿ ಅದೇ ನಾಲ್ಕು ಎಕರೆಯಲ್ಲಿ ಒಂದು ತರಬೇತಿ ಶಾಲೆಯನ್ನು ತೆಗಿತೀನಿ, ಅದೇ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನು ಬಳಸ್ಕೊಳ್ತೀನಿ ಅಂತೇಳಿ ಮಾಧ್ಯಮದ ಮುಂದೆ ಬಂದು ನಿಂತ್ಕೊಂಡ ತಾಯಿ ಹೇಳ್ತಾರಲ್ಲ, ಎಂತ ಅಭಿಮಾನದ ಮಾತುಗಳು. ಇವತ್ತು ನಮ್ಮ ಮನೆ ಮಕ್ಕಳಿಗೆ ಇಂಥ ಕಥೆಗಳನ್ನು ಹೇಳ್ಬೇಕಾಗಿದೆ. ಇಂಥ ಕಥೆಗಳನ್ನು ಹೇಳಿದಾಗ ಮಾತ್ರ ನಮ್ಮ ಮನೆಯ ಮಕ್ಕಳು ಅರ್ಜುನನಂತೆ ಆಗ್ಲಿಕ್ಕೆ ಸಾಧ್ಯ ಇದೆ. ನಮ್ಮ ಮನೆಯ ಮಕ್ಕಳನ್ನ ಇವತ್ತು ನಾವು ಸಂಕಲ್ಪ ಮಾಡಬೇಕಾಗಿದೆ. ಅರ್ಜುನನಂತೆ ಬೆಳೆಸ್ತೀವಿ, ಅರ್ಜುನನಂತೆ ರಾಷ್ಟ್ರಭಕ್ತರನ್ನಾಗಿ ಮಾಡ್ತೀವಿ, ಅರ್ಜುನನಂತೆ ದೇಶಭಕ್ತರಾಗಿ ಮಾಡ್ತೀವಿ, ಅರ್ಜುನನಂತೆ ನನ್ನ ಮಗನಿಗೂ ಕೂಡ ನನ್ನ ಮಗಳಿಗೂ ಕೂಡ ಯೂನಿಫಾರ್ಮ್ ಅನ್ನು ಹಾಕಿಸ್ತೀನಿ ಅಂತೇಳಿ ಶಪಥ ಮಾಡ್ಕೊಂಡು ಹೋಗ್ಬೇಕಾಗಿದೆ. ಶಪಥ ಮಾಡ್ಕೊಂಡು ಹೋಗ್ಬೇಕಾಗಿದೆ. ದುರ್ದೈವ ಅಂತಂದ್ರೆ ಇವತ್ತಿನ ತರುಣರ ಕೈಯಲ್ಲಿ, ಇವತ್ತಿನ ಹದಿನೈದು ವರ್ಷ, ಹದಿನಾರು ವರ್ಷ, ಹದಿನೇಳು ವರ್ಷದ ತರುಣ ತರುಣರ ಕೈಯಲ್ಲಿ ಗುಟ್ಕಾ ಸಿಗುತ್ತೆ, ವಿಮಲ್ ಸಿಗುತ್ತೆ, ಮಾವ ಸಿಗುತ್ತೆ, ಸಿಗರೇಟ್ ಸಿಗುತ್ತೆ. ಸಂಜೆ ಆದ ತಕ್ಷಣ ಸಂಜೆ ಆದ ತಕ್ಷಣ ಸರಾಯಿ ಅಂಗಡಿಗಳಿಗೆ ಹೋಗ್ತಾರೆ, ತಮ್ಮ ದೇಹವನ್ನ ಸಂಪೂರ್ಣ ಕೆಡಿಸ್ಕೋತಾರೆ. ತಿಂದು ತಿಂದು ಉಗುಳಿ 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 ತಮ್ಮ ಶರೀರವನ್ನ ಕೆಡಿಸ್ಕೋತಾರೆ. ಇವತ್ತು ನಮ್ಮ ಮನೆ ಮಕ್ಕಳಿಗೆ ಯಾವ ಪಾಠವನ್ನು ಹೇಳ್ಬೇಕಾಗಿದೆ ಅಂದ್ರೆ, ಹದಿನೇಳು ವರ್ಷ ತಾಯಿ ಭಾರತೀಯ ಸೇವೆ ಮುಗಿಸ್ಕೊಂಡು ಬಂದಂತ ಅರ್ಜುನನ ಪಾಠವನ್ನ ನಮ್ಮ ಮನೆಯ ಮಕ್ಕಳಿಗೆ, ನಿಮ್ಮ ಮನೆಯ ಮಕ್ಕಳನ್ನ ಅರ್ಜುನನನ್ನಾಗಿ ಮಾಡ್ಲಿಕ್ಕೆ ಈ ಅರ್ಜುನನ ಪಾಠವನ್ನು ಹೇಳ್ಬೇಕಾಗಿದೆ.
ಅಂದ್ರೆ ಹದಿನೇಳು ವರ್ಷಗಳ ಕಾಲ ಸೇವೆ ಮಾಡಿದ್ದಾರೆ. ಆ ಹದಿನೇಳು ವರ್ಷದಲ್ಲಿ ಯಾವ ಸೆಕ್ಟರ್ದಲ್ಲಿ ಹತ್ತೊಂಬತ್ತು ಸೈನಿಕರನ್ನ ನಿರ್ದಾಕ್ಷಿಣ್ಯವಾಗಿ ಕೊಂದು ಹಾಕಿದ್ರು ಪಾಕಿಸ್ತಾನಿ ಸೈನಿಕರು, ಉರಿ ಸೆಕ್ಟರ್. ಆ ಉರಿ ಸೆಕ್ಟರ್ನಲ್ಲಿ ಒಂದೂವರೆ ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಅದೇ ಉರಿ ಸೆಕ್ಟರ್ದಲ್ಲಿ ಹತ್ತೊಂಬತ್ತು ಜನ ಸೈನಿಕರನ್ನ ಕೊಂದು ಹಾಕ್ತಾರೆ. ಅವ್ರಿಗೆ ಕೊಂದು ಹಾಕಿದ ನಂತರ ನಮ್ಮ ಸೈನಿಕರು ಎಂತ ಪರಾಕ್ರಮ ಮೆರೆದ್ರು ಅಂತಂದ್ರೆ, ಪಾಕಿಸ್ತಾನದ ಒಳಹೊಕ್ಕು ಪಾಕಿಸ್ತಾನದ ಒಳಹೊಕ್ಕು ರಾತ್ರಿ ಹನ್ನೆರಡು ಗಂಟೆ ಮೂವತ್ತು ನಿಮಿಷ, ಎರಡ್ ಸಾವಿರದ ಹದಿನಾರು ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಅಮಾವಾಸ್ಯೆ ದಿನ ಮನೆಯಲ್ಲಿ ಅಜ್ಜಿ.